ನಾನು ಈಗ ಕೋರ್ಟ್ ಮ್ಯಾಟ್ರಿದು, ಕೋರ್ಟಿನ ವಿರುದ್ಧವಾಗಿ ನಾವು ಮಾತಾಡೋಕ್ಕಾಗಲ್ಲ, ಕೋರ್ಟ್ ತೀರ್ಪಿಗೆ ನಾವು ತಲೆ ಬಾಗಿಸ್ಬೇಕಾಗ್ತದೆ. ಆದರೆ ಇದು ಒಂದು ಕುತಂತ್ರ ಅನ್ನೋದು ನಾವು ಮುಂಚಿಂದ ಹೇಳ್ಕೊಂತ ಬರ್ತಾ ಇದ್ದೀನಿ. ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ, ರಾಜ್ಯಪಾಲರನ್ನ ಇವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಮಾಡ್ಕೊಂಡು ನಮ್ಮ ರಾಜ್ಯ ಸರ್ಕಾರನ ಅಸ್ತಿತ್ವ ಮಾಡಬೇಕು, ಅಸ್ಥಿರಗೊಳಿಸ್ಬೇಕು, ಒಂದು ರಾಜ್ಯ ಸರ್ಕಾರನ ಬೀಳಿಸ್ಬೇಕು ಅನ್ನೋ ಹಿಂಬಾಗಿಲಿನ ರಾಜಕೀಯ ಹಿಂದಿಂದ ಮಾಡ್ಕೊಂತ ಬರ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲೊಂದು ಪ್ರಯತ್ನ ಮಾಡ್ತಾರೆ. ಬಿಟ್ಟರೆ ಇದು ಹೈಕೋರ್ಟ್ ತೀರ್ಪಿನ ವಿರುದ್ಧ ನಾವು ಮಾತಾಡೋಕ್ಕಾಗಲ್ಲ. ಆದರೆ ರಾಜ್ಯಪಾಲರ ಬಿ ಜೆ ಪಿಯ ಕುತಂತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೆಕ್ಸ್ಟ್ ಏನ್ ಸ್ಟೆಪ್ ಇಡ್ತೀರಾ ಸರ್ ನೆಕ್ಸ್ಟ್?
ಏನಿಲ್ಲ, ಕೇಳಿದರೆ ಕೇಳಲಿ, ನಮ್ಮ ಹೈಕಮಾಂಡ್ ಇದೆ, ತೀರ್ಮಾನ ತಗೊಂತೀವಿ ಮುಂದೆ ಏನು ಮಾಡಬೇಕು ಅನ್ನೋದನ್ನು. siddaramaiah ಸಾಹೇಬರು ಮುಖ್ಯಮಂತ್ರಿ ಹೊರಟು ಮುಂದೆ ಮುಂದುವರಿತಾರೆ. ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ, ಈ ಹಿಂದೆ ಯಡಿಯೂರಪ್ಪ ಅವರಿಗೆ ಲೋಕಾಯುಕ್ತದಿಂದ ತನಿಖೆ ಮಾಡಿದ್ರು, ಯಡಿಯೂರಪ್ಪನವರು ಮನವಿ ಕೊಟ್ಟಿದ್ರು ರಾಜ್ಯಪಾಲರಿಗೆ. ಅದು ತದನಂತರ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಲೋಕಾಯುಕ್ತದವರೇ ನಮ್ಮ ಇವರು ಯಾರು ನಿರಾಣಿ ಅವ್ರಿಗಿರ್ಬೋದು, ಶಶಿಕಲಾ ಜೊಲ್ಲೆ, ತಾವೇ ನೋಡಿದ್ವಿ ಮಕ್ಕಳು ಮೊಟ್ಟೆ ವಿಷಯದಲ್ಲಿ ಆಟ ಆಡಿದ್ದಾರೆ ಅಂಥ ಒಂದು ಶಶಿಕಲಾ ಜೊಲ್ಲೆ ಅವರು ಇರ್ಬೋದು, ಜನಾರ್ದನ ರೆಡ್ಡಿ ಅವರ ವಿರುದ್ಧ ಇರ್ಬೋದು, ಈ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಕೇಂದ್ರ ಸರ್ಕಾರದ ಪಾಲ್ದಾರರಿದ್ದಾರೆ, ಅವ್ರ ವಿರುದ್ಧನೂ ನಾವು ತನಿಖೆಗೆ ಲೋಕಾಯುಕ್ತ ಸಂಸ್ಥೆನೇ ಕೊಟ್ಟಿದ್ರು ಸಹ ರಾಜ್ಯಪಾಲರು ಅನುಮತಿ ಕೊಟ್ಟಿಲ್ಲ. ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅನುಮತಿ ಕೇಳ್ತಿ ಇದು ಕೊಟ್ಟು ಕೊಡೋದು ಯಾವ ನ್ಯಾಯ? ಇಲ್ಲೇ ಗೊತ್ತಾಗ್ತದೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ. ಇದು ಯಾವುದಕ್ಕೂ ನಾವು ಎದೆಗುಂದೋದು ಇಲ್ಲ, ಕುಗ್ಗೋದು ಇಲ್ಲ. ನಾವು ನೂರಕ್ಕೆ ನೂರು siddaramaiah ಸಾಹೇಬ್ರನ್ನ ಮುಂದುವರ್ಸ್ಕೊಂಡು ಸರ್ಕಾರನ ಅಧಿಕಾರದಲ್ಲಿ ಏನು ನಮ್ಮ ಜನಾದೇಶ ಮಾಡಿದರೆ ಅದ್ರ ಪರವಾಗಿ ಕೆಲಸ ಮಾಡ್ತೀವಿ.
ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದೆ ಅನುಮತಿ ಕೊಟ್ಟಿದೆ ಬಿಜೆಪಿ ಅವರೆಲ್ಲ siddaramaiah ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ.
ನೋಡ್ರಿ, ಅವ್ರ ರಾಜೀನಾಮೆ ಇವಾಗಲ್ಲ, ಈಗ ಇವತ್ತೆಲ್ಲ ಅವ್ರು ರಾಜೀನಾಮೆ ಕೇಳ್ತಿರೋದು.
ಅವ್ರಿಗೆ ಯಾವ ನೈತಿಕತೆ ಇಲ್ಲ.
ಡೇ ಒಂದು ಸರ್ಕಾರ ಬಂದಾಗಿಂದ ಏನಾರ ಒಂದು ವಿಷಯ ರಾಜೀನಾಮೆ ಕೇಳ್ತಾ ಬಂದರೆ ತಪ್ಪಿತಸ್ಥರು ಇದೇನು ತೀರ್ಪೇನು ಬಂದಿಲ್ಲಲ್ಲ, ತಪ್ಪಿತಸ್ಥರು ಅಂತ ತೀರ್ಪು ಬಂದಿಲ್ಲ. ಏನು ತನಿಖೆ ಮಾಡ್ರಿ ಅಂತ ಕೊಡಿ, ತನಿಖೆ ಆಗ್ಲಿ, ತನಿಖೆ ಆಗಿ ತೀರ್ಪು ಬಂದ್ಮೇಲೆ ನೋಡೋಣ. ಈಗ ಯಾಕೆ
ಇಲ್ಲ, ಮೊದ್ಲೆಲ್ಲ ಹಿಂದಿನ
ಅಲ್ಲ, ಆರೋಪ ತನಿಖೆಗೆ ಆದೇಶ ಮಾಡಿದ ಮೇಲೆ ರಾಜೀನಾಮೆ ಕೊಡ್ಲಿಕ್ಕೆ ಈಗ ಅಲ್ಲಿ
ನೈತಿಕ ಹೊಣೆ ಮತ್ತೆ, ಯಾಕಂದ್ರೆ ಹಿಂದೆಲ್ಲ ಸಿಎಂ ಮೇಲೆ ಆರೋಪ ಬಂದಾಗ ಈಗ ಹೆಗ್ಡೆ ಆಗ್ಬೋದು,
ಈಗ ಯಾವುದೇ ಈಗ ಯಾವುದೇ ಸಂಸ್ಥೆ, ಲೋಕಾಯುಕ್ತ ಸಂಸ್ಥೆ ಇರ್ಬೋದು, ಇನ್ನೊಂದು ಸಂಸ್ಥೆ ಇರ್ಬೋದು, C B I, S I T, ಯಾವುದೋ ಏನೋ ತನಿಖೆ ಕೇಳಿಲ್ಲ.
ಯಡಿಯೂರಪ್ಪ ಅವರು.
ಸಾಮಾಜಿಕ ಕಾರ್ಯಕರ್ತರು ಕೇಳ್ತಿದ್ದಂಗೆ ಕೊಡೋದು ತಪ್ಪಾಗ್ತದೆ. ಯಾಕಪ್ಪ ಅಂದ್ರೆ ನಾಳೆ ನಾನು ಹಾಕ್ತೀನಿ ಮೋದಿ ಮೇಲೆ, ಕೊಡಿಸ್ತೀರಾ? ಯಾರೇ ಇಲ್ಲ ಆರೋಪ, ಯಾರು ಇದ್ದಿಲ್ಲ ಆರೋಪಗಳು ಮಾಡೋಕ್ಕೇನು ಏನು ಅಪರಾಧ ಅಲ್ಲ, ಆರೋಪ ಇದು. ಆರೋಪ ಸಾಬೀತಾದ್ಮೇಲೆ ರಾಜೀನಾಮೆ ಕೊಡೋಣ. ಆರೋಪ ಸಾಬೀತಾಗ್ದೇ ಹೆಂಗೆ ಕೊಡ್ತೀರಿ? ಓಲಿ ಯಾವ್ದಾದ್ರು ಸಂಸ್ಥೆ ಕೇಳಿದ್ಯಾ? ಲೋಕಾಯುಕ್ತ ಸಂಸ್ಥೆ ಕೇಳಿದ್ಯಾ? ಸಿ ಬಿ ಐ ಕೇಳಿದ್ಯಾ? ಯಾವ್ದು ಸರ್ಕಾರಿ ಸಂಸ್ಥೆಗಳು ಕೇಳಿಲ್ವಲ್ಲ. ಇದೆಲ್ಲ ವಿರೋಧ ಪಕ್ಷದ ಕೈವಾಡ. ನಾವು ಇದು ಯಾವುದಕ್ಕೂ ಬಗ್ಗೋದು ಇಲ್ಲ, ಎದುರೋದು ಇಲ್ಲ.
National party, Congress national party ಅವ್ರ ಬೆಂಬಲ ನಿಲ್ಲುತ್ತಾ ಅಂತ.
ನೂರಕ್ಕೆ ನೂರು ನಮ್ಮ ಒಟ್ಟು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಅವ್ರ ಬೆಂಬಲಕ್ಕಿದ್ದೀವಿ, siddaramaiah ಸಾಹೇಬ್ರ ಬೆಂಬಲಕ್ಕಿದ್ದೀವಿ, ನಮ್ಮ ಹೈಕಮಾಂಡ್ ಅವ್ರ ಬೆಂಬಲಕ್ಕಿದೆ. ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ siddaramaiah ಸಾಹೇಬ್ರ ಪರವಾಗಿ ನಿಲ್ತೀವಿ.
ಈ ಎಲ್ಲ ಬೆಳವಣಿಗೆಯಿಂದ ಸರ್ ಸಿಎಂ ಪೈಪೋಟಿ ಜಾಸ್ತಿ ಆಗ್ತಾ ಇದೆ ಸರ್ ಅಂತ.
ಸಚಿವರು ಸಚಿವರುಗಳು ಸಚಿವರುಗಳು ಹೇಳಿಕೆ ಕೊಡ್ತಾ
ತಡಿ ಅಣ್ಣ.
ಈ ಸಂದರ್ಭದಲ್ಲಿ ಯಾವುದೇ ಸಿ ಎಂ ಪೈಪೋಟಿ ಇಲ್ಲ. ನಾವು siddaramaiah ಸಾಹೇಬರು, dk shivakumar ಸಾಹೇಬರು ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ. ಅವರಿಬ್ಬರು ನೇತೃತ್ವದಲ್ಲಿ ಬಂದಿದ್ದೀವಿ. ಅವ್ರು ಒಳ್ಳೆ ಸಂದರ್ಭದಲ್ಲಿ ನಾವು ಜೊತೆಗಿದ್ದೀವಿ. ಈಗ ಒಂದು ಕೆಟ್ಟ ಸಂದರ್ಭ ಬಂದಿದೆ, ಅಂಥ ಸಂದರ್ಭದಲ್ಲಿ ನಾವು ಜೊತೆ ನಿಲ್ತೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಜಾರಕಿಹೊಳಿ ಅವರೇ ಸಿ ಎಂ ಅಂತ ಈಗಾಗಲೇ ಪೋಸ್ಟ್ಗಳೆಲ್ಲ.
ಎಲ್ಲ ಹಳೇದು, ಇವತ್ತಿಂದ ಯಾವುದು ಬಂದಿಲ್ಲ. ಇನ್ ಕೇಸ್ ಬಂದಿದ್ರು ಸಹ ಈ ಸಂದರ್ಭದಲ್ಲಿ ಸಮಂಜಸ ಅಲ್ಲ, ಈ ಸಂದರ್ಭದಲ್ಲಿ ಚರ್ಚೆ ಮಾಡೋದಲ್ಲ. ಈ siddaramaiah ಸಾಹೇಬರಿಗೆ ನೈತಿಕವಾಗಿ ನಾವು ಬೆಂಬಲಕ್ಕೆ ನಿಲ್ಲಬೇಕು. ನಾವೆಲ್ಲ ನೂರ ಮೂವತ್ತಾರು ಜನ ಶಾಸಕರು ಸಹ ಅವ್ರ ಬೆಂಬಲಕ್ಕಿದ್ದೀವಿ.
ಸರ್, ಈಗ ಆರೋಪ ಮುಕ್ತರಾಗಿ ಆಮೇಲೆ ಸಿ ಎಂ ಆಗ್ಬೋದಲ್ಲ, ಈಗ ತನಿಖೆ ಮಾಡಿ.
ಆರೋಪ ಬರ್ ಬಂದ ತಕ್ಷಣ ಅಪರಾಧಿ ಆಗಲ್ವಲ್ಲ, ಆರೋಪ ಅಷ್ಟೇ ಆಗಿರೋದು. ಅದು ಆರೋಪ ಮಾಡಿರೋದು ಯಾರು? ಯಾರೋ ಸಾಮಾಜಿಕ ಕಾರ್ಯಕರ್ತರು ಆರೋಪ ಮಾಡಿದ್ರು, ಯಾವುದೇ ತನಿಖಾ ಸಂಸ್ಥೆ ಆರೋಪ ಮಾಡಿಲ್ಲ. ಯಾವ್ದಾದ್ರು ತನಿಖಾ ಸಂಸ್ಥೆ ಆರೋಪ ಮಾಡಿದ್ರೆ ನಾವು ತಲೆ ಬಾಗಿಸ್ತಾ ಇದ್ದೀವಿ.
dk shivakumar C M ಆಗ್ತಿದ್ರು, ಆಮೇಲೆ ಬೇಕಾದ್ರೆ ಅವ್ರು ಬರ್ತಿದ್ರು.
ಅವಕಾಶ ಇದೆ, dk shivakumar C M ಆಗೋ ಸಂದರ್ಭ ಬರ್ತದೆ, ಅವಕಾಶ ಇದೆ, ಆಗ್ತೀವಿ. ಆಗ ಸಂದರ್ಭ ಬಂದಾಗ ಆಗೋಣ. ಇದು ಯಾವುದೋ ಒಬ್ಬರಿಗೆ ನೋವು ಕೊಟ್ಟಾಗಂತ ಸಂದರ್ಭ ನಮಗೆ ಅವಕಾಶ ಅವಶ್ಯಕತೆ ಇಲ್ಲ.
ಇದೇ ಅವಧಿಯಲ್ಲಿ dk shivakumar C M ಆಗ್ತಾರೆ.
ಆಗ್ತಾರೆ ಅಂತ ಹೇಳಿದ್ನಲ್ಲ, ಮುಂಚಿಂದನೇ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಅವ್ರು dk shivakumar ಸಾಹೇಬರು ಸಿ ಎಂ ಆಗೋವ್ರಿಗೆ ಆ ವಾದನೆ ನಂದು. ಆದ್ರೆ ಈ ಸಂದರ್ಭದಲ್ಲಿ ಅದು ಬೇಡ. Thank you.
ಅಲ್ಲ, ಅಂದ್ರೆ ಈಗ ಗೌರ್ಮೆಂಟು ಇದ್ದ ಟೈಮಲ್ಲಿ ಗೊಂದಲದಾಗಿದೆ ಸರ್.
ಏನು ಗೊಂದಲ ಇಲ್ಲ, ನಾವು ಅಭಿವೃದ್ಧಿನೂ ಮಾಡ್ತಿದ್ದೀವಿ, ಕೆಲಸನೂ ಮಾಡ್ತಿದ್ವಿ, ನಮಗೇನು ಗೊಂದಲ ಇಲ್ಲ. ವಿರೋಧ ಪಕ್ಷದವ್ರಿಗೆ ಗೊಂದಲ ಇದೆ. ಯಾಕೆಂದ್ರೆ siddaramaiah ಸಾಹೇಬರು ತುಳಿದ್ರೆ, siddaramaiah ಸಾಹೇಬರು ಮಟ್ಟಾಕರು ಕಾಂಗ್ರೆಸ್ ಪಕ್ಷ ಒಂದು ಕೆಳ ಹಂತಕ್ಕೆ ಹೋಗ್ತದೆ ಅಂತ. ಅವೆಲ್ಲ ಸುಳ್ಳು ಕಲ್ಪನೆ. siddaramaiah ಸಾಹೇಬರು ಸ್ಟ್ರಾಂಗ್ ಆಗಿದ್ದಾರೆ, ಅವ್ರ ಜೊತೆ ನಾವೆಲ್ಲ ಇದ್ದೀವಿ.
ಬಿಜೆಪಿ ಅವ್ರು ಕನಸು ಕಾಣ್ತಾ ಇದ್ದಾರೆ, ಎರಡೂವರೆ ವರ್ಷ ಅಷ್ಟೇ ಕಾಂಗ್ರೆಸ್ ಗೌರ್ಮೆಂಟ್ ಚೆನ್ನಾಗಿರ್ತದೆ.
ಈಗ ತಮಗೆಲ್ಲ ಗೊತ್ತಿದೆ, ಅವರು ಈ ಹಿಂದೆ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ದಾರೆ. ನೀವೇ ಹೇಳ್ಬಿಟ್ಟು ಮಾಧ್ಯಮದವರು, ಈ ಹಿಂದೆ ನೂ ಏಳು ಸೀಟು ಏಳು ಸೀಟ್ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದರು ಅಂತ. ಫಸ್ಟ್ ಏಳು ಸೀಟ್ ಎರಡ್ ಸಾವಿರದ ಎಂಟರಲ್ಲಿ, ಆಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೇಳು ಸೀಟ್ ಆಪರೇಷನ್ ಕಮಲ ಅವರು. ಮತ್ತೆ ಅವರೆಲ್ಲಿ ಅವ್ರಿಗೆ ಜನಾದೇಶ ಇದೆ? ಅವ್ರು ಇನ್ನ ಇನ್ನ ಹಿಂಬಾಗ್ಲಿಂದನೇ ರಾಜಕೀಯ ಮಾಡೋಕೆ ಯಾವಾಗಲೂ ಇದ್ದಾರೆ, ಈಗಲೂ ಅದನ್ನೇ ಪ್ರಯತ್ನ ಮಾಡ್ತಾರೆ. ಆದ್ರೆ ಈ ಸರಿ ಯಾವುದೇ ಕಾರಣಕ್ಕೂ ಅವ್ರ ಫಲ ಪ್ರತಿಫಲ ಸಿಗಲ್ಲ. ನಾವು ನೂರಕ್ಕೆ ನೂರು ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ. ನಾನು ಈಗ ಕೋರ್ಟ್ ಮ್ಯಾಟ್ರಿದ್ದು, ಕೋರ್ಟಿನ ವಿರುದ್ಧವಾಗಿ ನಾವು ಮಾತಾಡೋಕ್ಕಾಗಲ್ಲ, ಕೋರ್ಟ್ ತೀರ್ಪಿಗೆ ನಾವು ತಲೆ ಬಾಗಿಸ್ಬೇಕಾಗ್ತದೆ. ಆದರೆ ಇದು ಒಂದು ಕುತಂತ್ರ ಅನ್ನೋದು ನಾನು ಮುಂಚಿಂದ ಹೇಳ್ಕೊಂತ ಬರ್ತಾ ಇದ್ದೀನಿ. ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ, ರಾಜ್ಯಪಾಲರನ್ನ ಇವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಮಾಡ್ಕೊಂಡು ನಮ್ಮ ರಾಜ್ಯ ಸರ್ಕಾರನ ಅಸ್ತಿತ್ವ ಮಾಡಬೇಕು, ಅಸ್ಥಿರಗೊಳಿಸ್ಬೇಕು, ಒಂದು ರಾಜ್ಯ ಸರ್ಕಾರನ ಬೀಳಿಸ್ಬೇಕು ಅನ್ನೋ ಹಿಂಬಾಗಿಲಿನ ರಾಜಕೀಯ ಹಿಂದಿಂದ ಮಾಡ್ಕೊಂತ ಬರ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲೊಂದು ಪ್ರಯತ್ನ ಮಾಡ್ತಾರೆ. ಬಿಟ್ಟರೆ ಇದು ಹೈಕೋರ್ಟ್ ತೀರ್ಪಿನ ವಿರುದ್ಧ ನಾವು ಮಾತಾಡೋಕ್ಕಾಗಲ್ಲ. ಆದರೆ ರಾಜ್ಯಪಾಲರ ಬಿ ಜೆ ಪಿಯ ಕುತಂತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೆಕ್ಸ್ಟ್ ಏನು ಸ್ಟೆಪ್ ಇಡ್ತೀರಾ ಸರ್ ನೆಕ್ಸ್ಟ್?
ಏನಿಲ್ಲ, ಕೇಳಿದರೆ ಕೇಳಲಿ, ನಮ್ಮ ಹೈಕಮಾಂಡ್ ಇದೆ, ತೀರ್ಮಾನ ತಗೊಳ್ತೀವಿ ಮುಂದೆ ಏನು ಮಾಡಬೇಕು ಅನ್ನೋದನ್ನು. siddaramaiah ಸಾಹೇಬರು ಮುಖ್ಯಮಂತ್ರಿ ಹೊರಟು ಮುಂದೆ ಮುಂದುವರಿತಾರೆ. ಯಾಕಪ್ಪ ಅಂದರೆ ತಮಗೆಲ್ಲ ಗೊತ್ತಿದೆ, ಈ ಹಿಂದೆ ಯಡಿಯೂರಪ್ಪ ಅವರಿಗೆ ಲೋಕಾಯುಕ್ತದಿಂದ ತನಿಖೆ ಮಾಡಿದ್ರು. ಯಡಿಯೂರಪ್ಪನವರು ಮನವಿ ಕೊಟ್ಟಿದ್ರು ರಾಜ್ಯಪಾಲರಿಗೆ. ಅದು ತದನಂತರ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಲೋಕಾಯುಕ್ತದವರೇ ನಮ್ಮ ಇವರು ಯಾರು ನಿರಾಣಿ ಅವ್ರಿಗಿರ್ಬೋದು, ಶಶಿಕಲಾ ಜೊಲ್ಲೆ, ತಾವೇ ನೋಡಿದ್ವಿ ಮಕ್ಕಳು ಮೊಟ್ಟೆ ವಿಷಯದಲ್ಲಿ ಆಟ ಆಡಿದ್ದಾರೆ ಅಂಥ ಒಂದು ಶಶಿಕಲಾ ಜೊಲ್ಲೆ ಅವರು ಇರ್ಬೋದು, ಜನಾರ್ದನ ರೆಡ್ಡಿ ಅವರ ವಿರುದ್ಧ ಇರ್ಬೋದು, ಈ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಕೇಂದ್ರ ಸರ್ಕಾರದ ಪಾಲ್ದಾರ ಇದ್ದಾರೆ, ಅವ್ರ ವಿರುದ್ಧನೂ ನಾವು ತನಿಖೆಗೆ ಲೋಕಾಯುಕ್ತ ಸಂಸ್ಥೆನೇ ಕೊಟ್ಟಿದ್ರು ಸಹ ರಾಜ್ಯಪಾಲರು ಅನುಮತಿ ಕೊಟ್ಟಿಲ್ಲ. ಒಬ್ಬ ಸಾಮಾಜಿಕ ಕಾರ್ಯಕರ್ತ ಅನುಮತಿ ಕೇಳ್ತಿ ಇದು ಕೊಟ್ಟು ಕೊಡೋದು ಯಾವ ನ್ಯಾಯ? ಇಲ್ಲೇ ಗೊತ್ತಾಗ್ತದೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ. ಇದು ಯಾವುದಕ್ಕೂ ನಾವು ಎದೆಗುಂದೋದು ಇಲ್ಲ, ಕುಗ್ಗೋದು ಇಲ್ಲ. ನಾವು ನೂರಕ್ಕೆ ನೂರು siddaramaiah ಸಾಹೇಬ್ರನ್ನ ಮುಂದುವರ್ಸ್ಕೊಂಡು ಸರ್ಕಾರನ ಅಧಿಕಾರದಲ್ಲಿ ಏನು ನಮ್ಮ ಜನಾದೇಶ ಮಾಡಿದರೆ ಅದ್ರ ಪರವಾಗಿ ಕೆಲಸ ಮಾಡ್ತೀವಿ.
ಈಗ ಪ್ರಾಸಿಕ್ಯೂಷನ್ ಅನುಮತಿ
ಸಿ ಇನ್ನ
ಅನುಮತಿ
ಕೊಟ್ಟಿದೆ ಅನುಮತಿ ಕೊಟ್ಟಿದೆ ಬಿಜೆಪಿ ಅವರೆಲ್ಲ siddaramaiah ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ.
ನೋಡ್ರಿ, ಅವ್ರ ರಾಜೀನಾಮೆ ಇವಾಗಲ್ಲ, ಈಗ ಇವತ್ತೆಲ್ಲ ಅವ್ರು ರಾಜೀನಾಮೆ ಕೇಳ್ತಿರೋದು.
ಅವ್ರಿಗೆ ಯಾವ ನೈತಿಕತೆ ಇಲ್ಲ.
ಡೇ ಒನ್ ಸರ್ಕಾರ ಬಂದಾಗಿಂದ ಏನಾರ ಒಂದು ವಿಷಯ ರಾಜೀನಾಮೆ ಕೇಳ್ತಾ ಬಂದರೆ ತಪ್ಪಿತಸ್ಥರು ಇದೇನು ತೀರ್ಪೇನು ಬಂದಿಲ್ಲಲ್ಲ, ತಪ್ಪಿತಸ್ಥರು ಅಂತ ತೀರ್ಪು ಬಂದಿಲ್ಲ. ಏನು ತನಿಖೆ ಮಾಡ್ರಿ ಅಂತ ಕೊಟ್ಟು ತನಿಖೆ ಆಗ್ಲಿ, ತನಿಖೆ ಆಗಿ ತೀರ್ಪು ಬಂದ್ಮೇಲೆ ನೋಡೋಣ. ಈಗ ಯಾಕೆ
ಇಲ್ಲ, ಮೊದಲೆಲ್ಲ ಹಿಂದಿನ
ಅಲ್ಲ, ಆರೋಪ ತನಿಖೆಗೆ ಆದೇಶ ಮಾಡಿದ ಮೇಲೆ ರಾಜೀನಾಮೆ ಕೊಡ್ಲೇಬೇಕಾ ಅಥವಾ ಇಲ್ಲ ಅಲ್ಲಿ?
ನೈತಿಕ ಹೊಣೆ ಮತ್ತೆ ಯಾಕಂದ್ರೆ ಹಿಂದೆಲ್ಲ ಅದಕ್ಕೆ ಸಿ ಎಂ ಮೇಲೆ ಆರೋಪ ಬಂದಾಗ ಈಗ ಹೆಗ್ಡೆ ಆಗ್ಬೋದು.
ಈಗ ಯಾವುದೇ ಈಗ ಯಾವುದೇ ಸಂಸ್ಥೆ, ಲೋಕಾಯುಕ್ತ ಸಂಸ್ಥೆ ಇರ್ಬೋದು, ಇನ್ನೊಂದು ಸಂಸ್ಥೆ ಇರ್ಬೋದು, C B I, S I T ಯಾವುದೋ ಏನೋ ತನಿಖೆ ಕೇಳಿಲ್ಲ.
ಯಡಿಯೂರಪ್ಪ ಅವರು.
ಸಾಮಾಜಿಕ ಕಾರ್ಯಕರ್ತರು ಕೇಳ್ತಿದ್ದಂಗೆ ಕೊಡೋದು ತಪ್ಪಾಗ್ತದೆ. ಯಾಕಪ್ಪ ಅಂದ್ರೆ ನಾಳೆ ನಾನು ಹಾಕ್ತೀನಿ ಮೋದಿ ಮೇಲೆ, ಕೊಡಿಸ್ತೀರಾ? ಯಾರು ಈಗಲೇ ಆರೋಪ ಯಾರು ಇದ್ದಿಲ್ಲ. ಆರೋಪಗಳು ಮಾಡೋಕ್ಕೇನು ಏನು ಅಪರಾಧ ಅಲ್ಲ, ಆರೋಪ ಇದು. ಆರೋಪ ಸಾಬೀತಾದ್ಮೇಲೆ ರಾಜೀನಾಮೆ ಕೊಡೋಣ. ಆರೋಪ ಸಾಬೀತಾಗ್ದೇ ಹೆಂಗೆ ಕೊಡ್ತೀರಿ? ಓಲಿ ಯಾವ್ದಾದ್ರು ಸಂಸ್ಥೆ ಕೇಳಿದ್ಯಾ? ಲೋಕಾಯುಕ್ತ ಸಂಸ್ಥೆ ಕೇಳಿದ್ಯಾ? ಸಿ ಬಿ ಐ ಕೇಳಿದ್ಯಾ? ಯಾವ್ದು ಸರ್ಕಾರಿ ಸಂಸ್ಥೆಗಳು ಕೇಳಿದ್ವಲ್ಲ? ಇದೆಲ್ಲ ವಿರೋಧ ಪಕ್ಷದ ಕೈವಾಡ. ನಾವು ಇದು ಯಾವುದಕ್ಕೂ ಬಗ್ಗೋದು ಇಲ್ಲ, ಎದುರೋದು ಇಲ್ಲ.
ಈಗ siddaramaiah
National party, Congress national party ಅವ್ರ ಬೆಂಬಲ ನಿಲ್ಲುತ್ತಾ ಅಂತ.
ನೂರಕ್ಕೆ ನೂರು ನಮ್ಮ ಒಟ್ಟು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಅವ್ರ ಬೆಂಬಲಕ್ಕಿದ್ದೀವಿ, siddaramaiah ಸಾಹೇಬ್ರ ಬೆಂಬಲಕ್ಕಿದ್ದೀವಿ, ನಮ್ಮ ಹೈಕಮಾಂಡ್ ಅವ್ರ ಬೆಂಬಲಕ್ಕಿದೆ. ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ siddaramaiah ಸಾಹೇಬ್ರ ಪರವಾಗಿ ನಿಲ್ತೀವಿ.
ಈ ಎಲ್ಲ ಬೆಳವಣಿಗೆಯಿಂದ ಸರ್ ಸಿಎಂ ಪೈಪೋಟಿ ಜಾಸ್ತಿ ಆಗ್ತಾ ಇದೆ ಸರ್ ಅಂತ ಹೇಳಿ.
ಸಚಿವರು ಸಚಿವರುಗಳು ಸಚಿವರುಗಳು ಹೇಳಿಕೆ ಕೊಡ್ತಾ ಇದ್ದಾರೆ ಶುಕ್ರವಾರ.
ತಡಿ ಅಣ್ಣ, ಪ್ರಶ್ನೆ ಕೇಳೋಣ.
ಈ ಸಂದರ್ಭದಲ್ಲಿ ಯಾವುದೇ ಸಿ ಎಂ ಪೈಪೋಟಿ ಇಲ್ಲ. ನಾವು siddaramaiah ಸಾಹೇಬರು, dk shivakumar ಸಾಹೇಬರು ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ. ಅವರಿಬ್ಬರು ನೇತೃತ್ವದಲ್ಲಿ ಬಂದಿದ್ದೀವಿ. ಅವ್ರು ಒಳ್ಳೆ ಸಂದರ್ಭದಲ್ಲಿ ನಾವು ಜೊತೆಗಿದ್ದೀವಿ. ಈಗ ಒಂದು ಕೆಟ್ಟ ಸಂದರ್ಭ ಬಂದಿದೆ, ಅಂಥ ಸಂದರ್ಭದಲ್ಲಿ ನಾವು ಜೊತೆ ನಿಲ್ತೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಜಾರಕಿಹೊಳಿ ಅವರೇ ಸಿ ಎಂ ಅಂತ ಈಗಾಗಲೇ ಪೋಸ್ಟ್ಗಳೆಲ್ಲ.
ಎಲ್ಲ ಹಳೇದು, ಇವತ್ತಿಂದ ಯಾವುದು ಬಂದಿಲ್ಲ. ಇನ್ ಕೇಸ್ ಬಂದಿದ್ರು ಸಹ ಈ ಸಂದರ್ಭದಲ್ಲಿ ಸಮಂಜಸ ಅಲ್ಲ, ಈ ಸಂದರ್ಭದಲ್ಲಿ ಚರ್ಚೆ ಮಾಡೋದಲ್ಲ. ಈ siddaramaiah ಸಾಹೇಬರಿಗೆ ನೈತಿಕವಾಗಿ ನಾವು ಬೆಂಬಲಕ್ಕೆ ನಿಲ್ಲಬೇಕು. ನಾವೆಲ್ಲ ನೂರ ಮೂವತ್ತಾರು ಜನ ಶಾಸಕರು ಸಹ ಅವ್ರ ಬೆಂಬಲಕ್ಕಿದ್ದೀವಿ.
ಸರ್, ಈಗ ಆರೋಪ ಮುಕ್ತರಾಗಿ ಆಮೇಲೆ ಸಿಎಂ ಆಗ್ಬೋದಲ್ಲ ಈಗ ತನಿಖೆ ಮಾಡಿ?
ಆರೋಪ ಬರ್ ಬಂದ ತಕ್ಷಣ ಅಪರಾಧಿ ಆಗಲ್ವಲ್ಲ, ಆರೋಪ ಅಷ್ಟೇ ಆಗಿರೋದು. ಅದು ಆರೋಪ ಮಾಡಿರೋದು ಯಾರು? ಯಾರೋ ಸಾಮಾಜಿಕ ಕಾರ್ಯಕರ್ತರು ಆರೋಪ ಮಾಡಿದ್ರು, ಯಾವುದೇ ತನಿಖಾ ಸಂಸ್ಥೆ ಆರೋಪ ಮಾಡಿಲ್ಲ. ಯಾವ್ದಾದ್ರು ತನಿಖಾ ಸಂಸ್ಥೆ ಆರೋಪ ಮಾಡಿದ್ರೆ ನಾವು ತಲೆ ಬಾಗಿಸ್ತಾ ಇದ್ದೀವಿ.
ಅಲ್ಲಿವರೆಗೂ dk shivakumar ಸಿಎಂ ಆಗ್ತಾರಲ್ಲ,
ಆಮೇಲೆ ಬೇಕಾದ್ರೆ ಬರ್ತಾರೆ.
ಅವಕಾಶ ಇದೆ, D K Shivakumar C M ಆಗೋ ಸಂದರ್ಭ ಬರ್ತದೆ, ಅವಕಾಶ ಇದೆ, ಆಗ್ತೀವಿ. ಆಗ ಸಂದರ್ಭ ಬಂದಾಗ ಆಗೋಣ. ಇದು ಯಾವುದೋ ಒಬ್ಬರಿಗೆ ನೋವು ಕೊಟ್ಟಾಗಂತ ಸಂದರ್ಭ ನಮಗೆ ಅವಕಾಶ ಅವಶ್ಯಕತೆ ಇಲ್ಲ.
ಇದೇ ಅವಧಿಯಲ್ಲಿ D K Shivakumar C M ಆಗ್ತಾರೆ.
ಆಗ್ತಾರೆ ಅಂತ ಹೇಳಿದ್ನಲ್ಲ, ಮುಂಚಿಂದನೇ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಅವ್ರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಸಿ ಎಂ ಆಗೋವ್ರಿಗೆ ಆ ವಾದನೆ ನಂದು. ಆದ್ರೆ ಈ ಸಂದರ್ಭದಲ್ಲಿ ಅದು ಬೇಡ. Thank you.
ಅಲ್ಲ, ಅಂದ್ರೆ ಈಗ ಗೌರ್ಮೆಂಟು ಇದ್ದ ಟೈಮಲ್ಲಿ ಗೊಂದಲದಾಗಿದೆ ಸರ್.
ಏನು ಗೊಂದಲ ಇಲ್ಲ, ನಾವು ಅಭಿವೃದ್ಧಿನೂ ಮಾಡ್ತಿದ್ದೀವಿ, ಕೆಲಸನೂ ಮಾಡ್ತಿದ್ವಿ, ನಮಗೇನು ಗೊಂದಲ ಇಲ್ಲ. ವಿರೋಧ ಪಕ್ಷದವ್ರಿಗೆ ಗೊಂದಲ ಇದೆ. ಯಾಕೆಂದ್ರೆ siddaramaiah ಸಾಹೇಬ್ರು ತುಳಿದ್ರೆ, siddaramaiah ಸಾಹೇಬ್ರು ಮಟ್ಟ ಹಾಕಿದ್ರು ಕಾಂಗ್ರೆಸ್ ಪಕ್ಷ ಒಂದು ಕೆಳ ಹಂತಕ್ಕೆ ಹೋಗ್ತದೆ ಅಂತ. ಅವೆಲ್ಲ ಸುಳ್ಳು ಕಲ್ಪನೆ. siddaramaiah ಸಾಹೇಬ್ರು ಸ್ಟ್ರಾಂಗ್ ಆಗಿದ್ದಾರೆ, ಅವ್ರ ಜೊತೆ ನಾವೆಲ್ಲ ಇದ್ದೀವಿ.
ಬಿಜೆಪಿ ಅವ್ರು ಕನಸು ಕಾಣ್ತಾ ಇದ್ದಾರೆ, ಎರಡೂವರೆ ವರ್ಷ ಅಷ್ಟೇ ಕಾಂಗ್ರೆಸ್ ಗೌರ್ಮೆಂಟ್ ಚೆನ್ನಾಗಿರ್ತದೆ.
ಈಗ ತಮಗೆಲ್ಲ ಗೊತ್ತಿದೆ, ಅವರು ಈ ಹಿಂದೆ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ದಾರೆ. ನೀವೇ ಹೇಳ್ಬಿಟ್ಟು ಮಾಧ್ಯಮದವರು, ಈ ಹಿಂದೆ ಏಳು ಸೀಟು ಏಳು ಸೀಟ್ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದರು.
ಹೌದು.
ಅಂತ ಫಸ್ಟ್ ಏಳು ಸೀಟ್ ಎರಡ್ ಸಾವಿರದ ಎಂಟರಲ್ಲಿ, ಆಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೇಳು ಸೀಟ್ ಆಪರೇಷನ್ ಕಮಲ ಅವರು. ಮತ್ತೆ ಅವರೆಲ್ಲಿ ಅವ್ರಿಗೆಲ್ಲಿ ಜನವದೇಶ ಇದೆ, ಅವ್ರು ಇನ್ನ ಇನ್ನ ಹಿಂಬಾರ್ಲಿಂದನೇ ರಾಜಕೀಯ ಮಾಡೋಕೆ ಯಾವಾಗಲೂ ಇದ್ದಾರೆ, ಈಗಲೂ ಅದನ್ನೇ ಪ್ರಯತ್ನ ಮಾಡ್ತಾರೆ. ಆದ್ರೆ ಈ ಸರಿ ಯಾವುದೇ ಕಾರಣಕ್ಕೂ ಅವ್ರ ಫಲ ಪ್ರತಿಫಲ ಸಿಗಲ್ಲ. ನಾವು ನೂರಕ್ಕೆ ನೂರು ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ತದೆ.
ಓಕೆ.